ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್‌ನಲ್ಲಿ ವಿಶ್ವ ತಂಬಾಕು ರಹಿತ ದಿನಾಚರಣೆ, ತಂಬಾಕು ವಿರೋಧಿ ಜಾಗೃತಿ ಜಾಥಾ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ 2025ರ ಪ್ರತಿಭಾ ಪುರಸ್ಕಾರ. ಬೀದರ್ ರೈಲ್ವೆ ನಿಲ್ದಾಣದ ಪುನರಭಿವೃದ್ಧಿ ಕಾಮಗಾರಿ ಪರಿಶೀಲನೆ ಮಾಡಿದ ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವ ವಿ ಸೋಮಣ್ಣ. ಸುದ್ದಿಯ ವಿವರಗಳು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೀದರ್, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ, ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಡಿ ಇಂದು ಬೀದರ್ ನಗರದಲ್ಲಿ ವಿಶ್ವ ತಂಬಾಕು ರಹಿತ ದಿನಾಚರಣೆ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಈ ಜಾಥಾವು ಡಿಎಚ್ಒ ಕಚೇರಿಯಿಂದ ಸಾಗಿ ರಾಜೀವ್ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದ ಮೂಲಕವಾಗಿ ಡಿಎಚ್ಒ ಕಚೇರಿಯವರೆಗೆ ಜಾಥಾ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಂಬಾಕಿನಿಂದ ಆಗುವ ಹಾನಿಯನ್ನು ವಿವರಿಸಲು ಸಿಗರೆಟ್ನ ಶವ ಮಾಡಲಾಗಿತ್ತು. ಈ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲು ಪ್ರಯತ್ನಿಸಿದರು. ಈ ಸಂದರ್ಭದಲ್ಲಿ ಡಿಎಚ್ಒ ಜ್ಞಾನೇಶ್ವರ್ ನಿರುಗುಡೆ ಮಾತನಾಡಿ, ಇಂದು ಮಾದಕ ವಸ್ತುಗಳಿಂದ ದೂರವಿರುವುದಕ್ಕೋಸ್ಕರ ಜಾಗೃತಿ ಮೂಡಿಸಲು ರ್ಯಾಲಿ ಮಾಡಲಾಗಿದೆ. ಯುವಕರು ಮತ್ತು ವಿದ್ಯಾರ್ಥಿಗಳಿಗೆ ಕಳಕಳಿಯಿಂದ ಮಾಧ್ಯಮದ ಮೂಲಕವಾಗಿ ಕೇಳಿಕೊಳ್ಳುವುದೇನೆಂದರೆ, ಮಾದಕ ವಸ್ತುಗಳಿಂದ ಎಷ್ಟು ದೂರವಿರುತ್ತೀರೋ ಅಷ್ಟು ಒಳ್ಳೆಯದು. ಮಾದಕ ವಸ್ತುಗಳಿಂದ ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಹಳ ಕೆಳಮಟ್ಟದಲ್ಲಿ ಬರುವವರಾಗಿದ್ದಾರೆ. ಮುಖ್ಯವಾಗಿ ಯೌವನಸ್ಥರು ಒಳ್ಳೆಯ ಸಮಾಜ ನಿರ್ಮಾಣ ಮಾಡುವ ಸಲುವಾಗಿ ಮಾದಕ ವಸ್ತುಗಳಿಂದ ದೂರವಿರಲು ಸಲಹೆ ನೀಡಿದರು.
ಬಾಯಿ ಕ್ಯಾನ್ಸರ್ ಲಕ್ಷಣಗಳು: ಬಾಯಿ ಒಳಗಡೆ ಕುಳಿಯಲ್ಲಿ ಬಿಳಿ ಕೆಂಪು ಕಲೆ ಮತ್ತು ಬಾಯಿ ಒಳಗಡೆ ಕುಳಿಯ ಜಾಗದಲ್ಲಿ ಸುಣ್ಣ ಬಿಡುವುದು, ಬಾಯಿ ಲೋಳೆ ನೊರೆ ಬೀಳಿಸಿಕೊಳ್ಳುವುದು, ಬಾಯಿ ತೆರೆಯಲು ಕಷ್ಟ ಆಗುವುದು, ರುಚಿಯಲ್ಲಿ ಬದಲಾವಣೆ. ಕ್ಯಾನ್ಸರ್ ತಡೆಗಟ್ಟುವ ಕ್ರಮಗಳು. ಇಲಾಖೆ, ಜಿಲ್ಲಾ ಎನ್ಸಿಡಿ ಕೋಶ, ಬೀದರ್. ನಮಸ್ಕಾರ, ಧನ್ಯವಾದ. ಈ ತಂಬಾಕು ಚಟದಿಂದ ಮುಕ್ತರಾಗಲು ಈ ಒಂದು ಆಪ್ತ ಸಲಹೆಯನ್ನು ಪಾಲಿಸಿದರೆ ಸಾಕು. ಕುತೂಹಲಕ್ಕೆ
ಬಾಯಿ ಕ್ಯಾನ್ಸರ್ ಲಕ್ಷಣಗಳು: ಬಾಯಿ ಒಳಗಡೆ ಕುಳಿಯ ಜಾಗದಲ್ಲಿ ಸುಣ್ಣ ಬಿಡುವುದು, ಬಾಯಿ ಲೋಳೆ ನೊರೆ ಬೀಳಿಸಿಕೊಳ್ಳುವುದು, ಬಾಯಿ ತೆರೆಯಲು ಕಷ್ಟ ಆಗುವುದು, ರುಚಿಯಲ್ಲಿ ಬದಲಾವಣೆ. ಕ್ಯಾನ್ಸರ್ ತಡೆಗಟ್ಟುವ ಕ್ರಮಗಳು. ಇಲಾಖೆ, ಜಿಲ್ಲಾ ಎನ್ಸಿಡಿ ಕೋಶ, ಬೀದರ್. ನಮಸ್ಕಾರ, ಧನ್ಯವಾದ. ಈ ತಂಬಾಕು ಚಟದಿಂದ ಮುಕ್ತರಾಗಲು ಈ ಒಂದು ಆಪ್ತ ಸಲಹೆಯನ್ನು ಪಾಲಿಸಿದರೆ ಸಾಕು. ಕುತೂಹಲಕ್ಕೆ
Stop smoking! Stop smoking! Stop smoking!
ವಿಶೇಷವಾಗಿ ತಮ್ಮ ಮಾಧ್ಯಮ ಮಿತ್ರರು ಕೂಡ ತುಂಬ ಹೃದಯದಿಂದ ನಮಸ್ಕಾರ. ಇವತ್ತು ತಂಬಾಕು ನಿಷೇಧ, ಮಾದಕ ವಸ್ತು ಚಟುವಟಿಕೆಯಿಂದ ನಾವು ದೂರ ಇರಬೇಕಂತ ಒಂದು ರ್ಯಾಲಿ ಮಾಡಿದ್ದೀವಿ. ಇದು ಎಲ್ಲ ನಾನು ಯುವಕರು ಮತ್ತು ಎಲ್ಲ ಏನು ನಮ್ಮ ಸ್ಟೂಡೆಂಟ್ಸ್ಗಳಿಗೆ ನಾನು ನಮ್ಮ ಮಾಧ್ಯಮ ಮುಖಾಂತರ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಈ ಮಾದಕ ವಸ್ತುವಿಂದ ಎಷ್ಟು ದೂರ ಇರ್ತೀವಿ ಅಷ್ಟು ದೂರ ಇರೋದು ಒಳ್ಳೆಯದು. ಈ ಮಾದಕ ವಸ್ತುವಿಂದ ಶರೀರದಲ್ಲಿ ಏನೇನೋ ಚೇಂಜಸ್ ಆಗ್ತವೆ, ಮಾನಸಿಕವಾಗಿ, ಆರ್ಥಿಕವಾಗಿ ಮತ್ತು ಎಜುಕೇಷನ್ವಾಗಿ. ಈ ಮಾದಕ ವಸ್ತುವಿಂದ ದೂರ ಇರೋದು ಒಳ್ಳೆಯದು. ಮತ್ತು ಹೆಲ್ತಿ ಸಮಾಜ ನಿರ್ಮಾಣ ಮಾಡೋಕ್ಕೆ ಯುವಕರದು ಈ ಬಲಿಪಶು ಆಗಲ್ದೇ ಇದು ಒಂದು ಮಾದಕ ವಸ್ತುವಿಂದ ದೂರ ಇದ್ಬಿಟ್ಟು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಹಕರಿಸಬೇಕು. ಮಾದಕ ವಸ್ತು ದೂರ ಇರೋದ್ರಿಂದ ಜೀವನದಲ್ಲಿ ಮತ್ತು ಇವು ಎಲ್ಲ ಎಜುಕೇಷನ್ಸಲ್ಲಿ ಎಷ್ಟು ಎಫೆಕ್ಟ್ ಆಗುತ್ತೆ, ಇದು ಎಲ್ಲನ ಅವ್ರವ್ರ ತಿಳುವಳಿಕೆ ಮಾಡಿಕೊಂಡು ಒಂದು ಉತ್ತಮ ಸಮಾಜ, ಉತ್ತಮ ನಾಗರಿಕ ಆಗೋಕ್ಕೆ ಎಲ್ಲರಿಗೂ ಸಹಕರಿಸಬೇಕು. ತಮ್ಮ ಮಾಧ್ಯಮ ಮಿತ್ರರು ಈ ವಿಷಯವನ್ನು ಕಡೆ ಕಟ್ಟ ಎಲ್ಲ ಸಮಾಜದಲ್ಲಿ ಎಲ್ಲ ಯುವಕರೇ ಮುಟ್ಟಂಗೆ ನೀವು ಪ್ರಚಾರ ಮಾಡಬೇಕಂತ ನಾನು ವಿನಂತಿಸುತ್ತೇನೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ವತಿಯಿಂದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ 2025 ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಸಂಕಷ್ಟಕ್ಕೊಳಗಾಗದ ಪತ್ರಕರ್ತರಿಗೆ ಪರಿಹಾರ ವಿತರಣೆ ಹಾಗೂ ಹಾಜಿ ಪಾಷರವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ನಾಲ್ವರು ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಇತ್ತೀಚೆಗೆ ಕೇರಳದಲ್ಲಿ ಪ್ರಶಸ್ತಿಗೆ ಭಾಜನರಾದ ಮೌಲನ್ ಸಾಬ್ ಹಾಜಿ ಪಾಷಾ ಅವರಿಗೆ ವಿಶೇಷ ಸನ್ಮಾನ ಸಮಾರಂಭ ಮಾಡಲಾಯಿತು.
ಆಗಮಿಸಬೇಕಾಗಿ ವಿನಂತಿ ಮಾಡ್ತೇನೆ.
ಆಗಮಿಸಬೇಕಾಗಿ ವಿನಂತಿ ಮಾಡ್ತೇನೆ.
ಗುರುಗಳೇ, ಆಮೇಲೆ ಅವ್ರ ಆಯ್ತು ಆಯ್ತು ನಿಂದ್ರಿ. ಆಮೇಲೆ ಅವ್ರ ಆಮೇಲೆ ಏನಾದ್ರು ಒಂದು ನೆನಪಿಟ್ಟು.
ಸನ್ಮಾನಿಸಿ ಗೌರವಿಸಿದ ಸಂಘ ಪದಾಧಿಕಾರಿಗಳಿಗೆ ಮತ್ತು ಸಂಘದ ಸದಸ್ಯರಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತೇನೆ.
Sir, one minute, one minute sir, ಇಲ್ಲಿ ನೋಡಿ ಸರ್.
ನಿನಗೆ ಹೆಂಗ ಅನಿಸ್ತು? ನಿನಗೇನು ಅನಿಸ್ತು ಈಗ? ಹೆಂಗ್ ನಿನಗೇನು ಖುಷಿ?
ಸರ್, ಜರ ಏನ್ ಬರ್ರಿ, ಜರ ಏನ್ ಬರ್ರಿ, ಎಲ್ಲರೂ ಏನ್ ಬರ್ರಿ, ಜರ ಏನ್ ಬರ್ರಿ.
ಪ್ರತಿ ವರ್ಷ ಸಂಘ ನಡೆಸುತ್ತಿರುವ ಈ ಕಾರ್ಯಕ್ರಮದಿಂದ ಮಕ್ಕಳಿಗೆ ಪ್ರೋತ್ಸಾಹ ಸಿಗುತ್ತಿದೆ ಎಂದು ಅನಿಸುತ್ತಿದೆ ಎಂದು.
ಸರ್, ಇಲ್ಲಿ ನೋಡಿ ಸರ್, ಎಲ್ಲರೂ ಮುಂದೆ ನೋಡಿ ಸರ್. ಸರ್, ಇಲ್ಲ ಇಂದ್ರ ಸರ್, ಒಳಗದಾರ ಜರ. ಸರ್, ಮುಂದೆ ಬರ್ರಿ ಸರ್, ಜರ ಸರ್ ಮುಂದೆ.
ಒಬ್ರು ಹುಡುಗರು ಮಾತಾಡ್ರ. ಹುಡುಗರು.
ಇವತ್ತು ಭಾಳ ಸಂತೋಷ ಅನಿಸ್ತದ. ಸ್ವಾಮಿಗಳು ಫೋನ್ ಮಾಡಿದ್ರೆ ಹಿಂಗೆ ಪ್ರತಿಭಾ ಪುರಸ್ಕಾರ ಇಟ್ಕೊಳ್ತೀವಿ ಸರ್, ತಾವು ಬರಬೇಕು ಅಂತಂದಾಗ ಭಾಳ ಸಂತೋಷ ಆಯಿತು. ಯಾಕಂದ್ರೆ ಪತ್ರಿಕಾ ಭವನ ಚಾಲು ಆದ್ಮ್ಯಾಗ ಇದು ನಮ್ಮ ಪತ್ರಕರ್ತರ ಫಸ್ಟ್ ಪ್ರಥಮ ಕಾರ್ಯಕ್ರಮ ಅಂತ ನನಗೆ ಅನಿಸ್ತದ. ಯಾಕಂದ್ರೆ ಸುಮಾರು ವರ್ಷ ಬಾಹುಬಲಿಯಲ್ಲಿ ನಮ್ಮ ಅಶೋಕ್ ಕರಂಜೆ ಅಲ್ಲಿ ಅವರ ಕನಸಿನ ಕೂಸಾಗಿತ್ತು ಪತ್ರಿಕಾ ಭವನ. ಬೀದರ್ಗೆ ಎಲ್ಲ ಕಡೆ ಅದ, ಬೀದರ್ಗೆ ಆಗಿರಬಾರ್ದು ಅಂತ ತೆಗಸಿಂದ. ಯಾಕಂದ್ರೆ ಅದು ಓಡಾಡಕ್ ಮಾಡಿದವ್ರಿಗೆ ಗೊತ್ತಿತ್ತು ಅದು ಕಷ್ಟ ಏನು ಅಂತ ತೆಗಸಿಂದ. ಸೊ ಅದಕ್ಕೆ ಅವ್ರಿಗೂ ನಾನು ಅಭಿನಂದನೆ ಅನಿಸ್ತೀನಿ. ಅವ್ರಿಗೆ ಭಾಳ ಖುಷಿ ಅನ್ಸ್ಲತ್ತೀರಿ ಅಂತ ನನಗೆ ಅನ್ಸಿ ಮಟ್ಟಿಗೆ ಸಾರ್ಥಕ ಆಯ್ತಪ್ಪ ಅಂತ ತಿಳ್ಕೊಂಡ್ರಿ ಅಂತ ನಂಗೆ ಅನಿಸ್ತದ ಅಶೋಕ್ ಕರಂಜೆ ಅವರು. ಯಾಕಂದ್ರೆ ಯಾರೇ ಅಲ್ಲಿ ತಮ್ಮ ಮಾಡಿದ ಕೆಲ್ಸಕ್ಕೆ ಪ್ರತಿಫಲ ಸಿಕ್ತಂದ್ರ, ಅಂದ್ರೆ ಪ್ರತಿಫಲ ಅಂದ್ರೆ ಅದೇ ರೀತಿಯಿಂದಲ್ಲ, ನಾ ಪತ್ರಿಕಾ ಭವನ್ ಮಾಡ್ದಪ್ಪ, ಆ ಭವನ ಇದ್ರೆ ನಮ್ಮ ಪತ್ರಕರ್ತರ ಮಕ್ಕಳಿಗೆ ನಮ್ಮ ಕೈಯಿಂದ ಆಶೀರ್ವಾದ ಮಾಡ್ಲತ್ತೀನಿ ಅಥವಾ ಪುರಸ್ಕಾರ ಮಾಡ್ಲತ್ತೀನಿ ಅಂದಾಗ ಭಾಳ ಖುಷಿ ಆಗ್ತದ. ಸೊ ಇವತ್ತು ಭಾಳ ಒಳ್ಳೇದು ಕೆಲಸ ಮಾಡ್ಲತ್ತೀರಿ ಅಂದಂಗೆ. ಈಗಾಗಲೇ ಅಂದಂಗ ಸಹಜ ಈಗ ಮನಿ ಅಂದಾಗೆ ಅಣ್ಣ ತಮ್ಮಂದಿರಿದ್ದಾಗೆ ಹೆಚ್ಚು ಕಮ್ಮಿ ಇರ್ತದ. ಒಬ್ಬ ಸಣ್ಣವ ಇರ್ತಾನ, ದೊಡ್ಡವ ಇರ್ತಾನ. ಹೆಂಗೆ ತಂದೆ ತಾಯಿಗಳು ಒಬ್ಬ ಬದ್ಮಾಸ್, ಒಬ್ಬ ಚಲೋ ಇರ್ತಾನ, ಒಬ್ಬ ಬದ್ಮಾಸ್ ಇರ್ತಾನ. ಆ ಬದ್ಮಾಸಿಗೂ ಅಷ್ಟೇ ತಾಯಿ ನೋಡ್ತಾಳ, ಚಲೋ ಇದ್ದವನಿಗೂ ಅಷ್ಟೇ ನೋಡ್ತಾಳ. ಆ ದೃಷ್ಟಿಯಿಂದ ನಮ್ಮ ಪತ್ರಕರ್ತರೆಲ್ಲ ಒಂದೇ ಫ್ಯಾಮಿಲಿ, ಅಣ್ಣ ತಮ್ಮಂದಿರಿದ್ದಂಗೆ ನಾವೆಲ್ಲ ಒಂದೇ ಕುಲ್ದವರು, ಒಂದೇ ಫ್ಯಾಮಿಲಿ ಅಂತ ತಿಳ್ಕೊಂಡು ಮಾತಾಡಿದಾಗ ಮಾತ್ರ ನಾವಿನ್ನೂ ಹೆಚ್ಚಾಗಿ ಬೆಳಿಲಿಕ್ಕೆ ಸಾಧ್ಯತೆ. ಅದು ಒಂದು ಇದು ಉದಾಹರಣೆ ಅಂದಂಗ. ಯಾಕಂದ್ರೆ ಏನೇನೋ ಆಗಿತ್ತು, ಎಲ್ಲೋ ಹೋಗಿತ್ತು ಪತ್ರಿಕಾ ಭವನ ಅಂಥದ್ದು. ಈಗ ಅಪರ ಸೋದೆ ಆಗ್ಲಿ, ಬಾಬುರಾವ್ ಆಗ್ಲಿ, ಅಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಅಂದ್ರೆ ಯಾರ್ಯಾರು ಅಧಿಕಾರಿಗಳಿಗೆ ಭೇಟಿಯಾಗಿ ಏನೇನೋ ಮಾಡ್ಕಸಿಂದ ಅದೇನೋ ಅಡ್ಯಾರೋ ಹೇಳಕ್ಕಾಗಲ್ಲ. ಬಟ್ ಒಟ್ಟಿನಲ್ಲಿ ನಮ್ಮ ಸಂಘದ ಅಡಿಯಲ್ಲಿ ಪತ್ರಿಕಾ ಭವನ್ ನಮ್ಮ ಕೈಗಾದಂದ್ರೆ ಅದಕ್ಕಿಂತ ಸಂತೋಷ ಎಷ್ಟು. ಸೊ ಅದಕ್ಕೆ ಎಲ್ಲ ಬೀದರ್ ಪತ್ರಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ರಾಜ್ಯ ಸಂಘದ ಪರವಾಗಿ. ಯಾಕಂದ್ರೆ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಬಿಟ್ಟು ಕಸಿಂದ ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಎಲ್ಲರೂ ಒಂದಾಗಬೇಕು. ಅದೇ ಯುನಿಟಿ ಇದ್ದಾಗೆ ನಾವ್ ಏನೂ ಮಾಡ್ಲಿಕ್ಕೆ ಸಾಧ್ಯದ. ಅದೊಂದು ಇದು ಉದಾಹರಣೆ ಇದ್ದಂಗೆ. ಸೊ ಈ ಜೊತೆಯಾಗಿ ಇನ್ನೊಂದು ಬಹಳ ಸಂತೋಷದ ವಿಷಯ ಏನಂದ್ರೆ, ನಮ್ಮ ರಾಜ್ಯ ಮಟ್ಟದ ನಮ್ಮ ರಾಜ್ಯಾಧ್ಯಕ್ಷರು ಶಿವಾನಂದ ತಗಡು ಆದ ತಕ್ಷಣ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಕೋತ.
ಅವ್ರು ಎಂದೂ ಕೂಡ ತನ್ನ ಸ್ವಾಭಿಮಾನ ಬಿಟ್ಟು ಐಸಾ ಜನ ನೈ ನೈ ಸಾಬ್ ಜೋ ಜಿಸ್ಮೆ ಬೈಠ್ತಾ ವಹಿ ಕರ್ತಾ ಅಂತಂದು ನ್ಯೂಸ್ ಬರ್ದವ್ರ.
ಮಾಡ್ತಕ್ಕಂಥ ಜನರು, ಅದರಲ್ಲೂ ವಿಶೇಷವಾಗಿ ಯುವಕರು ಈ ಒಂದು ದುಶ್ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ.
ಎಂದೂ ಯಾರ ಒತ್ತಡಕ್ಕೆ ಒಳಗಾಗಿ ಅಥವಾ ತನ್ನ ಸ್ವಾರ್ಥಕ್ಕಾಗಿ ಬರ್ದಿಲ್ಲ. ಇವತ್ತು ಪಾಪ ಆ ಪರಿಸ್ಥಿತಿಯಲ್ಲಿ ಇದ್ದವ್ರು ಇವತ್ತು ಅಷ್ಟೇ ನಮ್ಮೆಲ್ಲರ ಬಲ್ಲಿ ಗಾಡಿ ಬಂದಾವ, ಆದ್ರೂ ಅವ್ರು ಸಣ್ಣ ಒಂದು ಬೈಕ್ನಾಗ ಸರ್.
ತಂಬಾಕು ಸೇವನೆ ಮಾಡೋದು ಇದು ನಮ್ಮ ಆರೋಗ್ಯಕ್ಕೆ ಹಾನಿಕರ ಇದೆ.
ಹಾಗಾಗಿ ನಿಜವಾದ ಪತ್ರಕರ್ತರನ್ನ ಗುರುತಿಸಿ ತಾವು ಸನ್ಮಾನ ಮಾಡಿದ್ರಿ, ಪ್ರಶಸ್ತಿ ನೀಡಿದ್ರಿ.
ಈ ಒಂದು ದುಶ್ಚಟಕ್ಕೆ ಅನೇಕ ಯುವಕರು ಬಲಿಯಾಗ್ತಾ ಇದ್ದಾರೆ.
ನಮ್ಮ ಸಂಘ ಮತ್ತೊಮ್ಮೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತದಂತ.
ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸಾಕಷ್ಟು ಪ್ರಕರಣಗಳು ಕೂಡ ಹೇಳಲಾಗಿದೆ.
ಇನ್ನೊಂದು ಆಪತ್ತು ಬಾಂಧವ, ಈಗ ನಮ್ಮ ಬಸವರಾಜ್ ಕಾಮಶೆಟ್ಟಿ ಸರ್ ಹೇಳಿದ ಹಾಗೆ, ಸರ್ ಹೇಳಿದಂಗೆ ರಾಜ್ಯದಲ್ಲಿ ಒಂದು ಆಪತ್ ಬಾಂಧವ ಎಂಬ ಒಂದು ನಮ್ಮ ಒಂದು ಆ್ಯಪ್ ಚಾಲು ಆಗಿದ್ದರಿಂದ ಪ್ರತಿ ತಿಂಗಳು 200 ರೂಪಾಯಿ ಇದು ಮಾಡ್ತಾ ಇದ್ರು.
ನಮ್ಮ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಮಕ್ಕಳು ಆರೋಗ್ಯವಂತರಾಗಿರಬೇಕು. ಮಕ್ಕಳ ಅಭಿವೃದ್ಧಿಯೇ ನಮ್ಮ ದೇಶದ ಅಭಿವೃದ್ಧಿ ಅಂತ ಹೇಳಲಾಗಿದೆ.
ನಾನು ವಿಚಾರ ಮಾಡಿದೆ ಒನ್ ಡೇ ಕುಂತಿ, ಯಾಕಪ್ಪ ನಮ್ಮ ಜಿಲ್ಲಾದಲ್ಲೂ ಒಂದೊಂದು ಊರೇನು ದೊಡ್ಡದಲ್ಲ, ಒಂದೊಂದು ಊರಂದ್ರು 246 48 ಮೆಂಬರ್ಸ್ ಇದ್ದೆವು.
ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ನಮ್ಮ ದೇಶದ ಅಭಿವೃದ್ಧಿ ಆಗ್ತಾ ಅಂತ ಹೇಳಿದೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ನಾವು ಅವ್ರಿಗೆ ಭೌತಿಕವಾಗಿ ಆಮೇಲೆ ಅವರಿಗೆ
ಅದ್ರಲ್ಲಿ ಒಂದು ಏನೋ 10-20 ಜನ ಪಾಪ ಕಷ್ಟ ಆಗ್ಲಿಲ್ಲ ಅಂದ್ರು ಒಂದ್ 200 ಜನ ಅಂದ್ರು ಆಗ್ತಾರ. 20,000 ಪ್ರತಿ ತಿಂಗಳು 20,000 ಒಂದು ಫ್ಯಾಮಿಲಿಗೆ ನಾವು ಕೊಟ್ಟೆವು ಅಂದ್ರ ಇದು ಒಂದು ದೊಡ್ಡ ಕೆಲಸ ಆಗ್ತದ, ಮಾಡ್ಬೇಕು ಅನ್ನುವಂತ ಒಂದು ಚಿಂತನೆ ಮಾಡಿ ಕಳೆದ ಜಿಬಿಯಲ್ಲಿ ಅದಕ್ಕೆಲ್ಲರ ಒಪ್ಪಿಗೆಯನ್ನ ಪಡೆದು ಆ್ಯಪ್ ಚಾಲೂ ಮಾಡಿದ್ದೇವೆ ಸಾಹೇಬ್ರೆ.
ಒಂದು ಹೆಲ್ತ್ ಇಶ್ಯೂ ಆಗಲಿ, ಆಧ್ಯಾತ್ಮಿಕವಾಗಿ ಅವರನ್ನು ನಾವು ಅಭಿವೃದ್ಧಿಪಡಿಸಬೇಕು. ಒಳ್ಳೆಯ ಸಮಾಜದಲ್ಲಿ ಮಕ್ಕಳನ್ನು ಆರೋಗ್ಯವಂತರನ್ನಾಗಿ ಬೆಳೆಸೋದು ನಮ್ಮ ಎಲ್ಲ ಪಾಲಕರ ಕರ್ತವ್ಯ ಇದೆ.
ಅದು ಆರಂಭದಲ್ಲೇ ಗಂಧರ್ವ ಶ್ರೀನಿವಾಸ ಸಾಹೇಬ್ರದ್ದು ಒಂದು ಪರಿಸ್ಥಿತಿಗೆ ನಮ್ದು ದುಡ್ಡು ಕೊಡುವಂತ ಸಂದರ್ಭ ಬಂತು. ಆ ತಂಗಿ ಬೇಗ ಗುಣಮುಖ ಆಗ್ಲಿ, ನಮ್ದು 20 ಸಮಯ ಬಂದಾಗ ನಾವು ಇನ್ನ ನಿಮ್ ಜೊತೆಯಲ್ಲಿ ಇದ್ದೇವೆ, ಹೆಚ್ಚಿನ ಸಹಾಯ ಸಹಕಾರವನ್ನ ನಿಮ್ಗೆ ಕೊಡ್ತೀವಿ.
ಈಗ ನಾವು ಈ ತಂಬಾಕು ರಹಿತ ದಿನಾಚರಣೆ, ಈ ಒಂದು ದಿನಾಚರಣೆ ಮಾಡಲಿಕ್ಕೆ ಕಾರಣ ಇದೆ, ಹಿನ್ನೆಲೆ ಇದೆ.
ದೇವ್ರು ಏನದ ಜಲ್ದಿ ಬೇಗ ಗುಣಮುಖ ಆಗಿ ಬರ್ಲಿ ಅಂತ ನಾನು ಹಾರೈಕೆಯನ್ನ ಮಾಡ್ತೀನಿ ದೇವರಲ್ಲಿ.
ಈಗ ನಮ್ಮ ಸರ್ವೋಚ್ಚ ನ್ಯಾಯಾಲಯದವರು ಕೂಡ ಸಾಕಷ್ಟು ಸ್ಕೀಮನ್ನು ಕೂಡ ಮಾಡಿದ್ದಾರೆ.
ಇನ್ನೊಂದು ಸರ್ ಹೇಳಿದಾಗೆ ನಾವು ಪ್ರತಿ ಬಾರಿ ಬೇರೆ ಬೇರೆ ಜನರದೇ ಮಕ್ಕಳು ಬರ್ತಾ ಇದ್ದೇವು. ಅವ್ರು 90 ಬಂದ್ರಿ, ಇವ್ರು 95 ಬಂದ್ರಿ, ಇವ್ರು 85 ಬಂದ್ರಿ.
2015ರಲ್ಲಿ ತಂಬಾಕು ತಡೆ ಸಂಬಂಧ ಸ್ಕೀಮ್ ಮಾಡಿದರು.
ನಮ್ಮಲ್ಲೂ ಅಂತ ಪ್ರತಿಭೆ ಇದೆ ಅಂತಂದು ಇವತ್ತು ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಅದರ ಮುಂದಿನ ಭಾಗ ರಿವೈಸ್ಡ್ ಸ್ಕೀಮ್ ಅಂತೇಳಿ ಈಗ 2025ರಲ್ಲಿ ಕೂಡ ಒಂದು ಸ್ಕೀಮ್ ಮಾಡಿದ್ದಾರೆ.
ಯಾಕಂದ್ರೆ ನಾವು 6-8 ಜನ ಸ್ಟಾರ್ಟಿಂಗ್ ನಲ್ಲಿ ಬಂದಿದೆ ಸರ್, ಇನ್ನ ಕಡಿಮೆ ಪರ್ಸೆಂಟೇಜ್ ಕೊಟ್ಟವ್ರಿಗೆ ಮುಂದಿನ ಸಲ ನಾವು ಕೊಡುವಂತದ್ ಮಾಡ್ತೀವಿ.
ಅದು ಡ್ರಗ್ ಅಬ್ಯೂಸ್ ಮತ್ತು
ನಾವು 90 95 ಬರ್ಬೇಕಂತಿಲ್ಲ, ಸ್ವಲ್ಪ 80 ಬಂದ್ರು ನಾವು ಮುಂದಿನ ಸಲ ಏನದ ಅವ್ರಿಗೆ ಏನದ ಕನ್ಸಿಡರ್ ಮಾಡ್ತೀವಿ.
ಈ ಡ್ರಗ್ ಫ್ರೀ ಇಂಡಿಯಾ ಮಾಡೋ ಸಲುವಾಗಿ ಅವರು ಸ್ಕೀಮ್ ಜಾರಿ ಮಾಡಿದ್ದಾರೆ.
ಇವಾಗ ನಾವು ಸ್ವಲ್ಪ ಕಡಿಮೆ ಅಮೌಂಟ್ ಕೊಡ್ತಾ ಇದ್ದೇವೆ, ಯಾಕಂದ್ರೆ ನೀವು.
ಅದು ರೀಸೆಂಟಾಗಿ ತಾನೇ ಬಂದಿದೆ.
ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರು ಶನಿವಾರ ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ನಡೆಯುತ್ತಿರುವ ಪುನರ್ ಅಭಿವೃದ್ಧಿ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸಿದರು.
ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಜಿಲ್ಲಾ ಮಟ್ಟದಲ್ಲಿ.
ಅಮೃತ ಭಾರತ ನಿಲ್ದಾಣ ಯೋಜನೆಯಡಿ 24.35 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೀದರ್ ರೈಲ್ವೆ ನಿಲ್ದಾಣದ ಪುನರ್ ಅಭಿವೃದ್ಧಿ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ನಡೆಸಿ ಶೀಘ್ರವಾಗಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಿಲ್ದಾಣದಲ್ಲಿ ನಡೆಯುತ್ತಿರುವ 12 ಮೀಟರ್ ಅಗಲದ ಪಾದಚಾರಿ ಮೇಲ್ಸೇತುವೆ, ಲಿಫ್ಟ್, ಎಸ್ಕಲೇಟರ್ಗಳು, ಬುಕ್ಕಿಂಗ್ ಕೌಂಟರ್, ಪಾರ್ಕಿಂಗ್ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಕಾಮಗಾರಿ ಪರಿಶೀಲನೆ ಹಾಗೂ ಪ್ರಯಾಣಿಕರ ಲಭ್ಯವಿರುವ ಸೌಲಭ್ಯಗಳು, ಪ್ರಯಾಣಿಕರು ಸುಗಮ ಸಂಚಾರ, ಸುರಕ್ಷತೆ ಮತ್ತು ಭದ್ರತೆಗಾಗಿ ಅಧಿಕಾರಿಗಳು ಕೈಗೊಂಡಿರುವ ಕ್ರಮಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಈ ಕಾಮಗಾರಿಗಳು ಗಮನಾರ್ಹ ರಚನಾತ್ಮಕ ಬದಲಾವಣೆಗಳನ್ನು ಒಳಗೊಂಡಿರುವುದರಿಂದ ಜನಸಂದಣಿ ನಿರ್ವಹಣೆ, ಭದ್ರತಾ ವ್ಯವಸ್ಥೆ, ಈ ಕಾಮಗಾರಿಗಳಿಂದ ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಇದಕ್ಕೂ ಮೊದಲು ಸಿಕಿಂದ್ರಾಬಾದ್ ವಿಭಾಗದ ನಾಗಪಲ್ಲಿ ಬೀದರ್ ವಿಂಡೋ ಟ್ರೈಲಿಂಗ್ ತಪಾಸಣೆ ನಡೆಸಿದರು. ಈ ಸಂದರ್ಭದಲ್ಲಿ ಸಂಸದರಾದ ಸಾಗರ್ ಈಶ್ವರ್ ಖಂಡ್ರೆ, ಪೌರ ಆಡಳಿತ ಮತ್ತು ಹಜ್ ಸಚಿವರಾದ ರಹೀಂ ಖಾನ್, ಬೀದರ್ ದಕ್ಷಿಣ ಶಾಸಕ ಡಾಕ್ಟರ್ ಶೈಲೇಂದರ್ ಕೆ ಬೆಲ್ದಾಳೆ, ಹುಮ್ನಾಬಾದ್ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಎನ್ ಪಾಟೀಲ್, ಬಸವಕಲ್ಯಾಣ ಶಾಸಕರಾದ ಶರಣು ಸಲಗರ್, ಮಾಜಿ ಸಚಿವರಾದ ಬಂಡೆಪ್ಪ ಕಾಶೆಂಪುರ್ ಸೇರಿದಂತೆ ಸ್ಥಳೀಯ ನಾಗರಿಕರು ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಿನ್ನೆ ತಾನೇ ಪ್ರಭು ಚವ್ಹಾಣ್ ಅವರು ನನಗೆ ದೂರವಾಣಿ ಮುಖೇನ ವಿನಂತಿ ಮಾಡವ್ರೆ, ಕಾಗದ ಕೂಡ ಕೇಳಿದ್ದೀನಿ. ಸರ್ವೆ ಮಾಡಿಸ್ತೀವಿ, ಫೀಸಬಿಲಿಟೀಸ್ ಬಂದರೆ ಸಾಧಕ ಬಾಧಕಗಳು ನೋಡಿಕೊಂಡು. ನಮ್ಮ ಉದ್ದೇಶ ಇಷ್ಟೇ, 10 ವರ್ಷದಲ್ಲಿ 70-50 ವರ್ಷ ಏನಾಗಿಲ್ವೋ ಅಷ್ಟು ಕೆಲಸಗಳಾಗ್ತಾ ಇದೆ. Railway nothing but a defence. ರಕ್ಷಣಾ ಇಲಾಖೆ ಯಾವ ರೀತಿ ದೇಶವನ್ನ ಸಂರಕ್ಷಣೆ ಮಾಡ್ತಾ ಇದೆ, ಈ ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ರೈಲ್ವೆ ಇಲಾಖೆಯಿಂದ ಸಾಮಾನ್ಯ ಜನರ ಓಡಾಟಕ್ಕೆ ತೊಂದರೆ ಆಗದಾಗೆ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದ್ದೀವಿ. ನನಗನ್ನಿಸ್ತದೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಡಬ್ಲಿಂಗ್ ಎಲ್ಲೆಲ್ಲಿ ಮಾಡಬೇಕಾಗಿದೆ, ಹೊಸ ಲೈನ್ಗಳೆಲ್ಲ ಹಾಕಬೇಕಾಗಿದೆ, ಯಾವ್ಯಾವ ಟ್ರೈನ್ಗಳನ್ನು ಯಾವ್ಯಾವ ಇದಾಗಬೇಕಾಗಿದೆ, ಕೋವಿಡ್ ಆದಮೇಲೆ ಎಲ್ಲೆಲ್ಲಿ ತೊಂದರೆಗಳಾಗಿದೆ ಎಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಬೀದರು ಕೂಡ ಒಂದು ಪ್ರತಿಷ್ಠಿತವಾದ ಜಿಲ್ಲೆ ಆಗಿರೋದ್ರಿಂದ ಈ ಜಿಲ್ಲೆಗೆ ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಗೆ ನಾವು ಮನ್ನಣೆ ಕೊಡೋದ್ರ ಮುಖೇನ ದೇಶದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಬೀದರ್ ಜಿಲ್ಲೆಯನ್ನು ಕೂಡ ಕೊಂಡೊಯ್ತೀವಿ.
ಸರ್, ಬಸವ ಕಲ್ಯಾಣ ಅವರ ತಮ್ಮ ಅವಧಿ ಒಳಗೆ ಏನಾದ್ರು
ಮತ್ತು ಸರ್ವೆ ಮಾಡಿಸ್ತೀವಿ, ಫೀಸಬಿಲಿಟೀಸ್ ಬಂದ ಮೇಲೆ ನಾನು ಬೇರೆಯವ್ರಂಗೆ ಸುಳ್ಳು ಹೇಳೋದಿಲ್ಲ ಸರ್.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಬೀದರ್ ಜಿಲ್ಲಾ ವಕೀಲರ ಸಂಘ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೀದರ್, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಇವರುಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ತಂಬಾಕು ರಹಿತ ದಿನಾಚರಣೆ ಕುರಿತು ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರು ಮಾತನಾಡಿ ತಂಬಾಕಿನಿಂದ ಆಗುವ ಹಾನಿಯ ಕುರಿತು ಮಾಹಿತಿ ನೀಡಿದರು.
ಮಾಡ್ತಕ್ಕಂಥ ಜನರು, ಅದರಲ್ಲೂ ವಿಶೇಷವಾಗಿ ಯುವಕರು ಒಂದು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ತಂಬಾಕು ಸೇವನೆ ಮಾಡೋದು ಇದು ನಮ್ಮ ಆರೋಗ್ಯಕ್ಕೆ ಹಾನಿಕರ ಇದೆ. ಈ ಒಂದು ದುಶ್ಚಟಕ್ಕೆ ಅನೇಕ ಯುವಕರು ಬಲಿಯಾಗ್ತಾ ಇದ್ದಾರೆ. ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸಾಕಷ್ಟು ಪ್ರಕರಣಗಳು ಕೂಡ ಹೇಳಲಾಗಿದೆ. ನಮ್ಮ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಮಕ್ಕಳು ಆರೋಗ್ಯವಂತರಾಗಿರಬೇಕು. ಮಕ್ಕಳ ಅಭಿವೃದ್ಧಿಯೇ ನಮ್ಮ ದೇಶದ ಅಭಿವೃದ್ಧಿ ಅಂತ ಹೇಳಲಾಗಿದೆ. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯೇ ನಮ್ಮ ದೇಶದ ಅಭಿವೃದ್ಧಿ ಆಗ್ತಾ ಅಂತ ಹೇಳಿದೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ನಾವು ಅವ್ರಿಗೆ ಭೌತಿಕವಾಗಿ, ಆಮೇಲೆ ಅವರಿಗೆ ಒಂದು ಹೆಲ್ತ್ ಇಶ್ಯೂ ಆಗಲಿ, ಆಧ್ಯಾತ್ಮಿಕವಾಗಿ ಅವರನ್ನು ನಾವು ಅಭಿವೃದ್ಧಿಪಡಿಸಬೇಕು. ಒಳ್ಳೆಯ ಸಮಾಜದಲ್ಲಿ ಮಕ್ಕಳನ್ನು ಆರೋಗ್ಯವಂತರನ್ನಾಗಿ ಬೆಳೆಸೋದು ನಮ್ಮ ಮತ್ತು ಎಲ್ಲ ಪಾಲಕರ ಕರ್ತವ್ಯ ಇದೆ. ಈ ನಾವು ಈ ತಂಬಾಕು ರಹಿತ ದಿನಾಚರಣೆ, ಈ ಒಂದು ದಿನಾಚರಣೆ ಮಾಡಲಿಕ್ಕೆ ಕಾರಣ ಇದೆ, ಹಿನ್ನೆಲೆ ಇದೆ. ಈಗ ನಮ್ಮ ಸರ್ವೋಚ್ಚ ನ್ಯಾಯಾಲಯದವರು ಕೂಡ ಸಾಕಷ್ಟು ಸ್ಕೀಮನ್ನು ಕೂಡ ಮಾಡಿದ್ದಾರೆ. 2015ರಲ್ಲಿ ತಂಬಾಕು ತಡೆ ಸಂಬಂಧ ಸ್ಕೀಮ್ ಮಾಡಿದರು. ಅದರ ಮುಂದಿನ ಭಾಗ ರಿವೈಸ್ಡ್ ಸ್ಕೀಮ್ ಅಂತೇಳಿ ಈಗ 2025ರಲ್ಲಿ ಕೂಡ ಒಂದು ಸ್ಕೀಮ್ ಮಾಡಿದ್ದಾರೆ. ಅದು ಡ್ರಗ್ ಅಬ್ಯೂಸ್ ಮತ್ತು ಈ ಡ್ರಗ್ ಫ್ರೀ ಇಂಡಿಯಾ ಮಾಡೋ ಸಲುವಾಗಿ ಅದೊಂದು ಸ್ಕೀಮ್ ಜಾರಿ ಮಾಡಿದ್ದಾರೆ. ಅದು ರೀಸೆಂಟಾಗಿ ತಾನೇ ಬಂದಿದೆ. ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಜಿಲ್ಲಾ ಮಟ್ಟದಲ್ಲಿ.
ಜೂನ್ 1ರಂದು ಬೀದರ್ ನೆಹರು ಸ್ಟೇಡಿಯಂನಲ್ಲಿ ಬೆಳಗ್ಗೆ 6 ಗಂಟೆಗೆ ಯೋಗ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಆನಂದ್ ಬಿರದರ್ ಅವರು ಮಾತನಾಡುತ್ತಾ, ಪತಂಜಲಿ ಯೋಗ ಸಮಿತಿ ಕರ್ನಾಟಕ ಪ್ರಾಂತದ ಪ್ರಮುಖರಾದ ಯೋಗ ಗುರು ಶ್ರೀ ಭವಾರ್ಲಾಲ್ ಆರ್ಯಜಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಮಾಡುವ ಯೋಗ ಅಭ್ಯಾಸದ ಕುರಿತು ಕಲಿಸಿಕೊಡುವವರಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರು ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಅವರು ಆಗಮಿಸಲಿದ್ದಾರೆ. ಈ ಯೋಗ ಮಹೋತ್ಸವದ ಉದ್ದೇಶವೇನೆಂದರೆ 21ನೇ ತಾರೀಕಿನಂದು ಇರುವ ಯೋಗ ದಿನಾಚರಣೆದಂದು ಪ್ರತಿ ಹಳ್ಳಿಯಲ್ಲಿಯೂ ಸಹ ಯೋಗ ದಿವಸ ಮಾಡಬೇಕೆಂಬ ಉದ್ದೇಶವಿದೆ. ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಲಿದೆ ಎಂದು ಹೇಳಿದರು.
ಉಪಲಕ್ಷದಲ್ಲಿ ಜೂನ್ 1 ನೆಹರು ಸ್ಟೇಡಿಯಂದಲ್ಲಿ ಮಾರ್ನಿಂಗ್ 6 ಗಂಟೆಗೆ ಯೋಗ ಮಹೋತ್ಸವ ಕಾರ್ಯಕ್ರಮ ಇದೆ. ಆ ಯೋಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪತಂಜಲಿ ಯೋಗ ಸಮಿತಿ ಕರ್ನಾಟಕ ಪ್ರಾಂತದ ಪ್ರಮುಖರಾದ ಯೋಗ ಗುರು ಶ್ರೀ ಭವರ್ಲಾಲ್ ಆರೇಜಿ ಕಾಮನ್ ಯೋಗ ಪ್ರೋಟೋಕಾಲ್ ಅಂದರೆ ಒಂದು ಸಾಮಾನ್ಯ ವ್ಯಕ್ತಿಗೆ ಮಾಡುವಂತ ಯೋಗಾಭ್ಯಾಸ, ಪ್ರಾಣಾಯಾಮ, ಯೋಗ, ಕಪಾಲಭಾತಿ, ಕ್ರಿಯಾ ಅಂಡ್ ಲೂಸ್ನಿಂಗ್ ಎಕ್ಸರ್ಸೈಸ್, ಈ ತರ ಸಾಮಾನ್ಯ ವ್ಯಕ್ತಿ ಹೆಲ್ದಿ ಇರುವ ಸಲುವಾಗಿ ಯಾವ ಆಸನ ಮಾಡಬೇಕು ಅದರ ಬಗ್ಗೆ ಕಾಮನ್ ಯೋಗ ಪ್ರೋಟೋಕಾಲ್ ಅಭ್ಯಾಸ ಮಾಡಿಸ್ತಾರೆ. ಈ ಯೋಗ ಮಹೋತ್ಸವ ಕಾರ್ಯಕ್ರಮ Surya Foundation International Naturopathy Organisation New Delhi plus Bidar chapter ಅಧ್ಯಕ್ಷರಿದ್ದಾರೆ, ಇಲ್ಲಿ ಟೀಮ್ ಇದೆ, ರೇವಣ ಸಿದ್ದಪ್ಪ ಜಲಾದೇವರಿದ್ದಾರೆ. ಇರುವ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಇದರಲ್ಲಿ ಇಲ್ಲಿನ ದಕ್ಷಿಣ Bidar MLA doctor Shailendra Beldale ಸಾಹೇಬರು ಬರ್ತಾ ಇದ್ದಾರೆ. ಅವರು ಕೂಡ ಆಯುಷ್ ಡಾಕ್ಟರ್, ಹೋಮಿಯೋಪತಿ ಡಾಕ್ಟರ್ ಇದ್ದಾರೆ. ಈ ಯೋಗ ಮಹೋತ್ಸವ ಉದ್ದೇಶ ಏನಂದರೆ, 21 ತಾರೀಕಿಗೆ ಏನು ಯೋಗ ದಿವಸ ಇದೆ, ಆ ಯೋಗ ದಿವಸದಲ್ಲಿ ದೇಶದ ಎಲ್ಲ ಜನರು ಹಳ್ಳಿ ಹಳ್ಳಿಗಳಲ್ಲಿ ಯೋಗ ದಿವಸ ಕಾರ್ಯಕ್ರಮ ಮಾಡಬೇಕು. 21 ತಾರೀಕಿಗೆ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮ ಹೆಸರು ಯೋಗ ಸಂಗಮ್ ಇಡಲಾಗಿದೆ. ಯೋಗ ಸಂಗಮ್, ಯೋಗ ಸಂಗಮ್ ಕಾರ್ಯಕ್ರಮ ವರ್ಲ್ಡ್ ರೆಕಾರ್ಡ್ ಆಗ್ತಾ ಇದೆ, Guinness Book of World Record. 21ನೇ ತಾರೀಕಿಗೆ ಸೇಮ್ ಟೈಮ್ 1 ಲಕ್ಷ ಪ್ಲೇಸ್ ಅಲ್ಲಿ ಯೋಗ, ಕಾಮನ್ ಯೋಗ ಪ್ರೋಟೋಕಾಲ್ ಅಭ್ಯಾಸ ಆಗುತ್ತೆ, ಯೋಗ ಪ್ರೋಟೋಕಾಲ್ ಅಭ್ಯಾಸ ಆಗುತ್ತೆ. ಸೊ ವರ್ಲ್ಡ್ ರೆಕಾರ್ಡ್ ಮಾಡೋ ಸಲುವಾಗಿ ಈ ವರ್ಷ ವಿಶೇಷ ಇದೆ. ಮತ್ತ 21 ತಾರೀಕಿಂತನ ಬೇರೆ ಬೇರೆ ಜನರಲ್ಲಿ ಯೋಗದ ಬಗ್ಗೆ ಜನಜಾಗೃತಿ ಆಗಬೇಕು. ಅದರ ಸಲುವಾಗಿ ಯೋಗ ಸಂಗಮ್, ಯೋಗ ಬಂಧನ್, ಹರಿತ್ ಯೋಗ, ಯೋಗ ಮಹಾಕುಂಭ, ಯೋಗ ಅನ್ಪ್ಲಗ್ ಈ ಸ್ಕೂಲ್ ಇದೆ. ಈಗ ಇದು ಸ್ಕೂಲ್ ಇದೆ, ಜನಸೇವಾ ಸ್ಕೂಲ್, ಶಿಶು ಮಂದಿರ್ ಇದೆ. ಈ ಹುಡುಗರಲ್ಲಿ ಯೋಗ, ನ್ಯಾಚುರೋಪತಿ, ಆಹಾರ, ದಿನಚರ್ಯ, ಭಾರತೀಯ ಸಂಸ್ಕೃತಿ ಇದರ ಬಗ್ಗೆ ಜನಜಾಗೃತಿ ಆಗಬೇಕು ಅಂತ ಯೋಗ ಅನ್ಪ್ಲಗ್ಡ್ ಅಂತ ಒಂದು ಕಾರ್ಯಕ್ರಮ ಇದೆ. ಅದರ ಸಲುವಾಗಿ ಆಯುಷ್ ಮಂತ್ರಾಲಯ ವತಿಯಿಂದ 5 ಲಕ್ಷ ರೂಪಾಯಿ ಒಂದ್ ದಿವಸ ಕಾರ್ಯಕ್ರಮ ಸಲುವಾಗಿ ಕೊಡ್ತಾರೆ. ಈ ತರ 10 ಪ್ರಕಾರದ ಬೇರೆ ಬೇರೆ ಕಾರ್ಯಕ್ರಮವು ನಾವು ದೇಶದಲ್ಲೆಲ್ಲ ಮಾಡ್ತಾ ಇದ್ದೇವೆ. ಸೊ ಕಂಟಿನ್ಯೂ प्रधानमंत्री नरेंद्र भाई मोदी जी के नेतृत्व में, उनके विजन में ये सभी योगा और आयुष मंत्रालय चल रहा है।
और माननीय प्रधानमंत्री का मानना है कि योग और नेचुरोपैथी एक ऐसी चिकित्सा पद्धति है जिसमें दवा नहीं है, दवा रहित है। ये भारत का एक मूल मंत्र है, भारत की पारंपरिक ज्ञान है। भारत का पारंपरिक ज्ञान घर घर तक पहुंचे, जैसा भारतीय जनता पार्टी वाले कहते हैं कि समाज के अंतिम व्यक्ति तक पहुंचना चाहिए, तो समाज के अंतिम व्यक्ति तक स्वास्थ्य पहुंचाने के लिए केवल एलोपैथी से कभी भी पॉसिबल नहीं। अगर एलोपैथी से पॉसिबल होता तो आज इतने बड़े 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 हॉस्पिटल बनाने की आवश्यकता नहीं होती है। तो ये चीज को माननीय प्रधानमंत्री जानते हैं, समझते।
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.